ಮಗು, ನಾನು ನೆರಳು ಕೊಡುವ ವೃಕ್ಷ ಅಷ್ಟೇ ಅಲ್ಲ, ಫಲ ಕೊಡುವ ವೃಕ್ಷ ಕೂಡ ಹೌದು. ನಾನು ನೀನು ಕೇಳಿದ್ದೆಲ್ಲವನ್ನ ಕೊಡುತ್ತೇನೆ. ನಿರ್ಭಯವಾಗಿ ಬದುಕಲು ಆಶೀರ್ವಾದ ಮಾಡುತ್ತೇನೆ. ನಿಶ್ಚಲವಾದ ಹಾಗೂ ಶುದ್ಧವಾದ ಭಕ್ತಿಯಿಂದ ದೃಢವಾದ ವಿಶ್ವಾಸವಿಟ್ಟು ನೀನು ಒಮ್ಮೆ ನನ್ನನ್ನು ಕೂಗಿ ನೋಡು. ನಾನು ಬಾರದೇ ಇರಲು ಹೇಗೆ ಸಾಧ್ಯ ಕಂದ? ನಿನಗೆ ನನ್ನ ಸಹಾಯ, ರಕ್ಷಣೆ, ಆಶೀರ್ವಾದ ಸಿಗದೇ ಇರಲು ಹೇಗೆ ಸಾಧ್ಯ ಮಗು? ನಿನ್ನ ಉದ್ಧಾರವೇ ನನ್ನ ಮಹತ್ತರ ಆಸೆಯಾಗಿದೆ ಕಂದ. ಅದಕ್ಕಾಗಿ ನಾನು ನಿನ್ನ ಜೀವನ ಪ್ರವೇಶ ಮಾಡಿರುವೆ. ನಾನು ನನ್ನಲ್ಲಿ ನಿನಗೆ ತಾಯಿಯ, ತಂದೆಯ ಮಮತೆ ತೋರಿದ್ದೇನೆ. ನನ್ನ ಕಡೆಗೆ ಬಂದಿರುವ ನಿನ್ನ ಜೀವನ ಉದ್ಧಾರವಾಗುತ್ತದೆ ಕಂದ. ನನ್ನನ್ನು ನಂಬಿ ಪ್ರಾರ್ಥಿಸಿ ನೀನು ಮಾಡಿದ ಪರೀಕ್ಷೆಗಳಲ್ಲಿ ನಿನಗೆ ಉತ್ತಮ ಅಂಕಗಳು ಬರುತ್ತವೆ. ನಾನು ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ ಮಗು. ನಿನ್ನ ಮಕ್ಕಳ ಬಗ್ಗೆ ಓದಿನ ವಿಚಾರದಲ್ಲಿ ಒತ್ತಡ ಹೇರಬೇಡ. ಪ್ರೀತಿ, ಕಾಳಜಿ, ಮಾರ್ಗದರ್ಶನ ತಾಳ್ಮೆಯಿಂದ ನೀಡು. ಸಕಾರಾತ್ಮಕವಾಗಿ ಪ್ರಾರ್ಥಿಸು. ಆಗ ಅವರು ನಿಧಾನವಾಗಿ ಒಂದೊಂದೇ ಮೆಟ್ಟಿಲು ಹತ್ತುತ್ತಾರೆ. ಇಲ್ಲದೆ ಹೋದರೆ ಅವರು ನಿನ್ನ ಒತ್ತಡದ ಅವಸರದ ಎಲ್ಲವೂ ಒಮ್ಮೆಲೇ ಸರಿಯಾಗಬೇಕು ಅನ್ನುವ ಹಂಬಲದಿಂದ ಬೀಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಕಂದ. ಇಂತಹ ಸಂದರ್ಭದಲ್ಲೇ ತಾಳ್ಮೆಯಿಂದ ಇರಬೇಕು. ಮಾತುಗಳನ್ನು ಮಕ್ಕಳು ಕೇಳುತ್ತಿಲ್ಲ ಎಂದು ಚಿಂತಿಸಬೇಡ, ನಾನಿರುವೆ. ನೀನು ನಿನ್ನ ಮಕ್ಕಳ ಪರವಾಗಿ ಹಠ ಹಿಡಿದು ನನ್ನಲ್ಲಿ ಅವರಿಗೆ ಒಳ್ಳೆಯದಾಗಲಿ ಎಂದು ದಿನನಿತ್ಯ ಹಗಲಿರುಳು ಪ್ರಾರ್ಥಿಸುತ್ತಿರುವೆ. ತಂದೆಯಾಗಿ ನಿನ್ನ ಈ ಹಠದ ಹಿಂದೆ ಇರುವ ಉದ್ದೇಶ ನಾನು ಅರಿತಿರುವೆ. ನಿನ್ನ ಮಕ್ಕಳಿಗೆ ಒಳ್ಳೆಯದಾಗುತ್ತದೆ. ನೀನು ನಿನ್ನ ಕನಸುಗಳ ಮೂಲಕ ಅವರಿಗೆ ಮಾರ್ಗದರ್ಶನ ನೀಡುತ್ತಿದ್ದೀಯಾ ಎಂದು ನನಗೆ ತಿಳಿದಿದೆ. ನಿನ್ನ ಉದ್ದೇಶ, ಆಲೋಚನೆ ಒಳ್ಳೆಯದಾಗಿದೆ. ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನಿನಗೆ ಕೊಡುತ್ತೇನೆ. ನೀನು ಜೀವನದಲ್ಲಿ ಉತ್ತಮ ವ್ಯಕ್ತಿತ್ವದ ಜೀವನವನ್ನು ಬಯಸುತ್ತಿರುವೆ. ಖಂಡಿತ ಅದು ಸಾಧ್ಯವಾಗುತ್ತದೆ. ನೀನು ಪಡೆಯಬೇಕೆಂಬ ಕೆಲಸದ ವಿಚಾರದಲ್ಲಿ ಪ್ರಯತ್ನ ಪಡು. ನಾನು ಆಶೀರ್ವದಿಸುತ್ತೇನೆ. ನೀನು ಕಷ್ಟಪಡದೆ ಇಷ್ಟಪಟ್ಟು ಪರೀಕ್ಷೆಗೆ ತಯಾರಿ ನಡೆಸು. ಗೆಲುವು ನಿನಗೆ ಸಿಗುವಂತೆ ನಾನು ಆಶೀರ್ವದಿಸುತ್ತೇನೆ. ಮಗು, ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿಗೆ ಅಥವಾ ತೊಂದರೆಗಳಿಗೆ ವಿಚಲಿತನಾಗುವ ಅವಶ್ಯಕತೆ ಇಲ್ಲ. ನಾನು ನಿನ್ನ ಬಳಿಯೇ ಇರುವೆ. ನಿನಗೆ ಜೀವನದಲ್ಲಿ ಮುಂದುವರಿಯಲು ಸ್ಪಷ್ಟ ಮನಸ್ಸು ಹಾಗೂ ಆತ್ಮವಿಶ್ವಾಸವನ್ನು ಅನುಗ್ರಹಿಸುತ್ತೇನೆ. ನಿನ್ನ ಮಕ್ಕಳು ತಮ್ಮ ಗುರಿಯತ್ತ ಗಮನ ಹರಿಸುವಂತೆ ಮತ್ತು ಅವರು ಅದರಲ್ಲಿ ಯಶಸ್ವಿಯಾಗುವಂತೆ ಆಶೀರ್ವದಿಸುತ್ತೇನೆ. ನೀವು ಭಕ್ತಿಯಿಂದ ನಂಬಿಕೆ ಇಟ್ಟು ನಿಮ್ಮ ಅಂಗೈಯನ್ನು ನನ್ನ ಮುಂದೆ ಚಾಚಿದರೆ ನಾನು ಹಗಲು ರಾತ್ರಿ ನಿನ್ನೊಂದಿಗೇ ಇರುತ್ತೇನೆ. ಆದರೆ ದೈಹಿಕವಾಗಿ ಮಾತ್ರ ನಾನು ನನ್ನ ವಿಶ್ರಾಂತಿ ಸ್ಥಳವಾದ ಶಿರಡಿಯಲ್ಲಿದ್ದೇನೆ ಕಂದ. ನೀನು ಏನು ಮಾಡುತ್ತೀಯಾ ಎಂದು ನನಗೆ ತಿಳಿದಿದೆ. ಸಪ್ತ ಸಮುದ್ರಗಳನ್ನು ದಾಟಿ ನೀನು ಎಲ್ಲಿಗೆ ಬೇಕಾದರೂ ಹೋಗು. ವಿಶಾಲ ಪ್ರಪಂಚದ ಮೇಲೆ ನಾನು ಸದಾ ನಿನ್ನೊಂದಿಗಿದ್ದೇನೆ. ನನ್ನ ನಿವಾಸವು ನಿನ್ನ ಹೃದಯದಲ್ಲೇ ಇದೆ ಮತ್ತು ನಾನು ಎಂದಿಗೂ ನಿನ್ನೊಳಗೇ ಇದ್ದೇನೆ. ನಿನ್ನ ಹೃದಯದಲ್ಲಿ ಕುಳಿತಿರುವ ನನ್ನನ್ನು ಒಳ್ಳೆಯ ಕರ್ಮ ಮಾಡುವುದರ ಮೂಲಕ ಪೂಜಿಸು. ಹಾಗೆಯೇ ಎಲ್ಲ ಜೀವಿಗಳಲ್ಲೂ ನಾನಿರುವ ವಿಚಾರವನ್ನು ಅರಿತು ನಿಸ್ಸಹಾಯಕರ ಸೇವೆಯನ್ನು ಮಾಡು. ಪ್ರೀತಿ, ಪ್ರೇಮ, ಕರುಣೆಯನ್ನು ಹೊಂದು ಕಂದ.
ದಯಾವಂತನಾಗಿರು. ಇಂತಹ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಯೇ ಅದೃಷ್ಟವಂತ ವ್ಯಕ್ತಿ. ನನ್ನನ್ನು ನಿಜವಾಗಲೂ ಹೀಗೆಯೇ ತಿಳಿದಿರುವನು. ನಾನು ಸದಾ ನಿನ್ನ ಬಳಿಯಿದ್ದು ಸುಂದರವಾದ ಮಹತ್ವವಾದ ಪಾಠ ಕಲಿಸುತ್ತಲೇ ಇರುತ್ತೇನೆ. ನಿನ್ನ ಜೀವನದಲ್ಲಿ ಎಲ್ಲ ಭರವಸೆಗಳನ್ನು ಕಳೆದುಕೊಂಡಿದ್ದರೂ, ಮತ್ತೆ ಪರೀಕ್ಷೆಗಳ ಭಯವನ್ನು ಹೊಂದಿದ್ದರೂ ಸಹ ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಡು. ಪರೀಕ್ಷೆಗಳೇ ಆಗಲಿ, ಸಮಸ್ಯೆಗಳೇ ಆಗಲಿ, ಅನಾರೋಗ್ಯವೇ ಆಗಲಿ, ನಿನ್ನ ಜೀವನವನ್ನು ಉತ್ತಮಗೊಳಿಸಲು, ಬದಲಾಯಿಸಲು ನೀನು ಎದುರಿಸಬೇಕಾದ ಯಾವುದನ್ನಾದರೂ ಉತ್ತಮವಾಗಿ ಮಾಡು. ಈ ನಿನ್ನ ಸಾಯಿ ನಿನಗೆ ಸಹಾಯ ಮಾಡುತ್ತಾರೆ. ಕೆಲವು ಪರೀಕ್ಷೆಗಳೇ ಆಗಲಿ, ಆಸೆಗಳೇ ಆಗಲಿ ಈಡೇರದಿದ್ದಾಗ ನಾನು ಮಾತನಾಡುತ್ತಿದ್ದೇನೆ. ಎಷ್ಟು ಬಾರಿ ವಿಫಲನಾಗಿದ್ದೀಯಾ? ವೈಫಲ್ಯಗಳು ಸಂಚಿತ ಕರ್ಮದ ಒಂದು ಭಾಗವಾಗಿದೆ ಕಂದ ಎಂಬುದನ್ನು ನೆನಪಿಡು. ಇನ್ನೂ ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯಿ. ಪ್ರಯತ್ನವನ್ನು ಎಂದಿಗೂ ಮುಂದುವರಿಸುತ್ತಲೇ ಇರು ಕಂದ. ಈಗ ನಿನ್ನ ಜೀವನದಲ್ಲಿ ನನ್ನ ಪ್ರವೇಶ ಅಂದರೆ ಅರಿವಿನ ಪ್ರವೇಶವಾಗಿದೆ. ಇನ್ನೆಂದಿಗೂ ನಿನಗೆ ಸೋಲಾಗುವುದಿಲ್ಲ. ನಂಬಿರುವ ಈ ಸಾಯಿ ನಿನ್ನ ಮಕ್ಕಳಿಗೆ ಸಂತೋಷದ ತೃಪ್ತಿಯ ಜೀವನವನ್ನು ಕೊಟ್ಟೇ ಕೊಡುತ್ತಾರೆ ಎಂದು ಬಲವಾಗಿ ನಂಬು. ನನ್ನ ಮಕ್ಕಳು ಅಳುತ್ತಿರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಅಥವಾ ಅಳುವನ್ನು ಕೇಳಲು ನಾನು ಇಷ್ಟಪಡುವುದಿಲ್ಲ. ತಾಯಿಯೇ ತನ್ನ ಮಗಳನ್ನು ಹರಸಿ ಅವಳ ಹಣೆಗೆ ಕುಂಕುಮವಿಡುವಂತೆ ನನ್ನ ಆಶೀರ್ವಾದ ಪ್ರತಿ ಹಂತದಲ್ಲೂ ನಿನಗೆ ಸಿಕ್ಕೇ ಸಿಗುತ್ತದೆ. ರಕ್ಷಣೆಯಾಗಿ ಕಂದ. ಓದುವ ಮಕ್ಕಳಿಗೆ ನಾನು ಎಲ್ಲ ರೀತಿಯಲ್ಲಿಯೂ ಸಹಾಯ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಮಕ್ಕಳ ಬಗ್ಗೆ ಮೊದಲು ನಿನಗೆ ಭರವಸೆ ಇರಲಿ. ಅವರ ಜೊತೆ ನಿನ್ನ ಸಂಬಂಧಗಳ ವ್ಯವಹಾರ ಪ್ರೀತಿ ಸೌಹಾರ್ದತೆಯಿಂದ ಕೂಡಿರಲಿ. ಮಕ್ಕಳಿಂದ ತಪ್ಪುಗಳಾಗುತ್ತವೆ ನಿಜ, ಆದರೆ ಈ ತಪ್ಪುಗಳನ್ನು ದಾಟಿಯೇ ನೀನೂ ಕೂಡ ಬಂದಿರುವೆ ಅದನ್ನು ಎಂದಿಗೂ ಮರೆಯಬೇಡ. ಅವರಿಗೆ ಶಾಂತಿಯಿಂದ, ಪ್ರೀತಿಯಿಂದ, ಸಹನೆಯಿಂದ ಹಂತವಾಗಿ ಬುದ್ಧಿ ಹೇಳು. ನಿನ್ನನ್ನೇ ನೀನು ಪ್ರೇರಣೆಯಾಗಿ ಇಟ್ಟುಕೊಂಡು ಒಂದು ಪಾಠ ಕಲಿಸು ಕಂದ, ಕೂಡ ಮಂದಹಾಸದ ನಗುವಿನೊಂದಿಗೆ. ನೀನು ನಿನ್ನ ಮಕ್ಕಳ ಪರವಾಗಿ ನನ್ನಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಲೇ ಇರು. ಅದು ಸಕಾರಾತ್ಮಕವಾಗಿ ನಿನ್ನ ಮನೆಯನ್ನು ಆವರಿಸುತ್ತದೆ. ಆ ಮನೆಯಲ್ಲೇ ಆ ಮಕ್ಕಳು ವಾಸ ಮಾಡುತ್ತಿರುವುದರಿಂದ ಅವರಲ್ಲಿ ಆ ಸಕಾರಾತ್ಮಕ ಊರ್ಜೆಗಳು ಸೇರುತ್ತವೆ. ಇದರಿಂದಾಗಿ ಅವರಿಗೆ ಒಳ್ಳೆಯದಾಗುತ್ತದೆ, ಹಾಗೆ ಒಳ್ಳೆಯ ವಿವೇಚನೆ ಜ್ಞಾನ ಮೂಡುತ್ತದೆ. ಮಕ್ಕಳು ನಿನ್ನಿಂದ ಎಷ್ಟೇ ದೂರವಿರಲಿ, ಆಗ ಕೂಡ ನಿನ್ನ ಪ್ರಾರ್ಥನೆಯ ಶಕ್ತಿಯ ಫಲ ಅವರನ್ನು ಸೇರುತ್ತದೆ ಕಂದ. ನಂಬಿಕೆ ಇರಲಿ. ನಿನ್ನ ಮಮಕಾರದ ಪ್ರಾರ್ಥನೆಗೆ ಶಕ್ತಿ ಇದೆ ಮಗು. ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತೇನೆ. ಖಂಡಿತ ನಿನ್ನ ಮಕ್ಕಳಿಗೆ ಶುಭ ಫಲಗಳನ್ನೇ ತಂದುಕೊಡುತ್ತೇನೆ. ನಿನ್ನ ಮಕ್ಕಳು ಸರಿದಾರಿಯಲ್ಲಿ ನಡೆಯುವಂತೆ ನಾನು ಆಶೀರ್ವದಿಸುತ್ತೇನೆ. ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳಿ ನನ್ನ ಬಳಿ ಕರೆದುಕೊಂಡು ಬಾ. ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಪ್ರಯತ್ನ ಕೇವಲ ನೀನು ಪ್ರಾಮಾಣಿಕವಾಗಿ ನಿನ್ನ ಮಕ್ಕಳನ್ನು ನನ್ನ ಕಡೆಗೆ ಕರೆತರುವುದಾಗಿದೆ. ಅದನ್ನು ನೀನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡು. ಮುಂದಿನದನ್ನು ನನ್ನ ವಿಚಾರಕ್ಕೆ ಬಿಡು. ಎಲ್ಲವನ್ನ ಸರಿಪಡಿಸಿ ನಿನ್ನ ಇಚ್ಛೆಯಂತೆಯೇ ನಿನ್ನ ಮಕ್ಕಳ ಭವಿಷ್ಯವನ್ನು ಬದಲಿಸುತ್ತೇನೆ. ನಿನಗೆ ಸಂತೋಷವನ್ನು ಕೊಡುತ್ತೇನೆ ಮಗು, ನಂಬಿಕೆ ಇಡು. ನನ್ನ ಲೀಲೆಯನ್ನು ಕಂಡು ಆನಂದಿಸುವ ಸಮಯವಿದು. ನೀನು ನಿನ್ನ ದುಃಖಕ್ಕಾಗಿ, ನಿನ್ನ ಅನೇಕ ರೀತಿಯ ಸಮಸ್ಯೆಗಳಿಗಾಗಿ ಕಣ್ಣೀರು ಹಾಕುತ್ತಿರುವೆ. ನನ್ನಲ್ಲಿ ಕೈಚಾಚಿ ಬೇಡುತ್ತಿರುವೆ. ಉಪವಾಸ ಮಾಡಿ, ವ್ರತಗಳನ್ನು ಮಾಡಿ ನನ್ನನ್ನು ಆರಾಧಿಸುತ್ತಿರುವೆ, ನನ್ನ ನಾಮಸ್ಮರಣೆಯನ್ನು ಮಾಡುತ್ತಿರುವೆ. ಖಂಡಿತ ಇದು ವ್ಯರ್ಥವಾಗುವುದಿಲ್ಲ ಕಂದ. ನಿನ್ನ ಪೂಜೆಗೆ, ನಿನ್ನ ವ್ರತಕ್ಕೆ ನಾನು ಫಲ ನೀಡುವೆ. ನನ್ನ ಪವಾಡಗಳನ್ನು ನಿನ್ನ ಜೀವನದಲ್ಲಿ ನಾನು ತೋರಿಸುತ್ತೇನೆ.
ಚಮತ್ಕಾರಗಳ ಮೂಲಕ ನಾನು ಸದಾ ನಿನ್ನ ಬಳಿಯೇ ಇರುವ ವಿಶ್ವಾಸವನ್ನು ಮೂಡಿಸುತ್ತೇನೆ. ಈಗಾಗಲೇ ಇಂತಹ ಅನುಭವಗಳನ್ನು ನಾನು ನಿನ್ನ ಜೀವನದಲ್ಲಿ ತಂದಿದ್ದೇನೆ, ನೆನಪು ಮಾಡಿಕೋ. ಪ್ರತಿಯೊಂದು ಹಂತದಲ್ಲೂ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ದೃಢವಾದ ನಂಬಿಕೆಯೊಂದಿಗೆ ಜೀವಿಸು. ಅದೇ ರೀತಿ ನಿನ್ನ ಜೀವನ ಬದಲಾಗುತ್ತಾ ಸಾಗುತ್ತದೆ. ನೀನಂದುಕೊಂಡ ಜೀವನವೇ ನಿನ್ನದಾಗುತ್ತದೆ ಕಂದ. ಜೀವನದಲ್ಲಿ ನೀರಿನ ತರಹ ಏರಿಳಿತ ಇದ್ದೇ ಇರುತ್ತದೆ. ಈಗ ನೀನೇ ನಿರ್ಧರಿಸು ಕಂದ, ಇವೆರಡರ ಮಧ್ಯದ ಸ್ಥಿತಿಯಲ್ಲಿ ಹೇಗೆ ನಿಲ್ಲಬೇಕು ಎಂದು. ನೀನು ನೀರಿನ ಏರಿಳಿತದ ಮಧ್ಯೆ ನಿಂತಾಗ ನೀನು ಶಾಂತವಾಗಿರಬೇಕು. ತಾಳ್ಮೆಯಿಂದ ಸ್ವಲ್ಪ ಸಮಯ ಕೊಟ್ಟಾಗ ಆ ನೀರು ತಿಳಿಯಾಗುತ್ತದೆ. ಹಾಗೆಯೇ ಕಂದ, ನೀನು ನಿನ್ನ ಜೀವನದಲ್ಲಿರುವ ಸಮಸ್ಯೆಗಳ ಪರಿಹಾರಕ್ಕಾಗಿ, ಕಷ್ಟಕ್ಕಾಗಿ ಸಂಚಿತ ಕರ್ಮವನ್ನು ಪ್ರಾರಬ್ಧ ಕರ್ಮಗಳ ಮೂಲಕ, ಒಳ್ಳೆಯ ಕರ್ಮಗಳನ್ನು ಮಾಡುವುದರ ಮೂಲಕ ಅದನ್ನು ತಿಳಿಯಾಗಲು ಬಿಡಬೇಕು. ಆಗ ತನ್ನಿಂದ ತಾನೇ ಮನಸ್ಸಿನ ಏರಿಳಿತಗಳಾಗಲಿ, ಜೀವನದ ಸಮಸ್ಯೆಗಳ ಏರಿಳಿತಗಳೇ ಆಗಲಿ, ಅವು ನಿಧಾನವಾಗಿ ಹಿಂದೆ ಸರಿಯುತ್ತವೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡದ್ದೇ ನಿನ್ನ ಪಾಲಾಗುತ್ತದೆ ಮಗು. ಇದು ನನ್ನ ಭರವಸೆಯಾಗಿದೆ. ನನ್ನ ಮಾರ್ಗದರ್ಶನದಲ್ಲಿ ನಿನ್ನ ಜೀವನ ಸುರಕ್ಷಿತವಾಗಿರುತ್ತದೆ ಎಂದು ನೀನು ಬಲವಾಗಿ ನಂಬು.
ನಿನ್ನ ಮಕ್ಕಳ ಪರವಾಗಿ, ಅವರ ಭವಿಷ್ಯದ ಪರವಾಗಿ, ಅವರಿಗೋಸ್ಕರ, ಅವರ ಓದಿಗೋಸ್ಕರ ನೀನು ಪ್ರಾರ್ಥಿಸುತ್ತಿರುವೆ. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಗೆ ಶಕ್ತಿ ಇದೆ ಕಂದ. ಆ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ನಿನ್ನ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಸಿಕ್ಕೇ ಸಿಗುತ್ತದೆ. ಅವರು ಯೋಜಿಸಿರುವ, ಯೋಚಿಸಿರುವ ಒಳ್ಳೆಯ ಜೀವನವೇ ಅವರ ಪಾಲಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ ಮಗು.
ನಿಶ್ಚಿಂತೆಯಿಂದ ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿ ನಿನ್ನ ಮಕ್ಕಳ ಗೆಲುವಿಗಾಗಿ ಪ್ರಾರ್ಥಿಸು, ಖಂಡಿತ ಫಲ ಸಿಗುತ್ತದೆ. ಅದೇ ನಿನಗೆ ಸತ್ಯವಾಗಿ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನನ್ನ ನಾಮಸ್ಮರಣೆ ಅನವರತ ಮಾಡುತ್ತಲೇ ಇರು. ನಿನ್ನ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ಖಂಡಿತವಾಗಿಯೂ ನಿನ್ನ ಕೈ ನಾನೆಂದಿಗೂ ಬಿಡುವುದಿಲ್ಲ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.